ಇವತ್ತು ನಾವು ಫ್ರೀಡಂ ಪಾರ್ಕ್ ಅಲ್ಲಿ ಏನು ಒಂದು ರಾಜ್ಯ ಸರ್ಕಾರ ಪೆಟ್ರೋಲ್ ಮತ್ತೆ ಡೀಸೆಲ್ ಬೆಲೆ ಏರಿಸಿ ಜನಸಾಮಾನ್ ಜನಸಾಮಾನ್ಯರ ಮೇಲೆ ಒಂದು ಹೊರೆಯನ್ನ ಹಾಕಿದೆ ಅದರ ವಿರುದ್ಧವಾಗಿ ಇವತ್ತು ನಾವು ಇಲ್ಲಿ ಹಮ್ಮಿಕೊಂಡಿದ್ದೀವಿ ಒಂದು ಕಡೆಗೆ ಗ್ಯಾರಂಟಿಗಳಿಗೆ ದುಡ್ಡಿಲ್ಲ ಅಂತ ಹೇಳಿ ಈ ಒಂದು ಕಾಂಗ್ರೆಸ್ ಸರ್ಕಾರ ಹೇಳ್ತಾ ಇದೆ ಇವತ್ತು ಗ್ಯಾರಂಟಿಗಳಿಗೆ ಯಾಕೆ ದುಡ್ಡಿಲ್ಲ ಹೇಳಿ ನೀವು ನಿಮ್ಮ ಕಮಿಷನ್ನ ನೀವು ಕಡಿಮೆ ಮಾಡಿದ್ದೀರಾ ನಿಮ್ಮ ಭ್ರಷ್ಟಾಚಾರವನ್ನ ನೀವು ಕಡಿಮೆ ಮಾಡಿದೀರಾ ನಲವತ್ತು ಪರ್ಸೆಂಟ್ ಕಮಿಷನ್ ಅಂತ ಹೇಳಿ ನೀವು ಒಂದು ಚುನಾವಣೆ ನಡೆಸಿ ಹೋರಾಟ ನಡೆಸಿ ಇವತ್ತು ಅಧಿಕಾರಕ್ಕೆ ಬಂದ್ರಿ ಆದರೆ ಆ ಕಮಿಷನ್ ಅಂತೂ ನಿಲ್ಲಿಲ್ಲ ಆ ಭ್ರಷ್ಟಾಚಾರ ಅಂತೂ ನಿಲ್ಲಿಲ್ಲ ಸೊ ನೀವು ಆ ಕಮಿಷನ್ ಭ್ರಷ್ಟಾಚಾರ ನಿಲ್ಸಿದ್ರೆ ಗ್ಯಾರಂಟಿಗಳಿಗಷ್ಟೇ ಅಲ್ಲ ಎಲ್ಲ ಹೊಸ ಹೊಸ ಯೋಜನೆಗಳಿಗೆ ಹಣ ಸಿಗುತ್ತೆ ನೀವು ಆಮ್ ಆದ್ಮಿ ಪಕ್ಷದ ಯೋಜನೆಗಳನ್ನ ಕಾಪಿ ಮಾಡೋದು ತುಂಬಾ ಈಸಿ ನಾವೇನು ದೆಲ್ಲಿ ಪಂಜಾಬ್ ಅಲ್ಲಿ ಇವತ್ತು ಅದು ಕರೆಂಟ್ ಆಗಿರ್ಬೋದು ಉಚಿತವಾಗಿ ಪ್ರಯಾಣ ಆಗಿರ್ಬೋದು ಈ ತರ ಯೋಜನೆಗಳನ್ನ ನೀವು ಕಾಪಿ ಮಾಡಿದ್ರಿ ಆದರೆ ನಮ್ಮ ಒಂದು ಭ್ರಷ್ಟಾಚಾರದ ವಿರುದ್ಧದ ಹೋರಾಟದಿಂದ ಬಂದಿರೋ ಒಂದು ಪಕ್ಷದ ಒಂದು ಭ್ರಷ್ಟಾಚಾರ ಇಲ್ದೇನೆ ಏನು ಕೆಲಸ ಮಾಡ್ತಾ ಇದೀವಿ ನಾವಲ್ಲಿ ಅದನ್ನ ಮಾತ್ರ ನೀವು ಕಾಪಿ ಮಾಡಲಿಲ್ಲ ಅದಕ್ಕೆನೇ ಇವತ್ತು ನೀವು ಒಂದು ದಿನ ನೀವು ಎಲೆಕ್ಟ್ರಿಸಿಟಿ ಬಿಲ್ ಗಳನ್ನ ವಿದ್ಯುತ್ ಶಕ್ತಿ ಬಿಲ್ ಗಳನ್ನ ಏರಿಸ್ತೀರಾ ಇನ್ನೊಂದು ಸಾರಿ ಇವಾಗ ನೀವು ಸ್ಟಾಂಪ್ ಡ್ಯೂಟಿಗಳ ಮೇಲೆ ಬೆಲೆ ಏರಿಕೆನ ಮಾಡ್ತೀರಾ ಅದಲ್ದೇ ಇವಾಗ ಹೊಸದಾಗಿ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿ ಇವತ್ತು ಜನಸಾಮಾನ್ಯರ ಹೊಟ್ಟೆ ಮೇಲೆ ನೀವು ಹೊಡಿತಾ ಇದ್ದೀರಾ ಅದಲ್ದೇ ಬರೀ ಡೀಸೆಲ್ ಬೆಲೆ ಅಂದ್ರೆ ಬರೀ ಡೀಸೆಲ್ ಬೆಲೆ ಅಷ್ಟೇ ಏರಿಕೆ ಅಲ್ಲ ಬರೀ ಒಂದು ಟೂ ವೀಲರ್ಗೆ ಅಥವಾ ಥಾರಿಗಷ್ಟೇ ನಾನು ಡೀಸೆಲ್ ಹಾಕ್ಸಲ್ಲ ಡೀಸೆಲ್ ಅಂದ್ರೆ ಇವತ್ತು ಸರಕು ಸಾಗಾಣಿಕೆ ಏನೇನು ಇವತ್ತು ನಮ್ಮ ದಿನನಿತ್ಯದ ದಿನಸಿಗಳು ಏನಿದೆ ಅದು ತರಕಾರಿಗಳಾಗಿರ್ಬೋದು ಬೇಳೆಕಾಳುಗಳಾಗಿರ್ಬೋದು ಬೇರೆ ಎಲ್ಲಾ ವಸ್ತುಗಳ ಬೆಲೆ ಏರುತ್ತೆ ಇದರಿಂದ ಇದರಿಂದ ಜನಸಾಮಾನ್ಯರ ಮೇಲೆ ಒಂದು ದೊಡ್ಡ ಹೊಡೆತ ಕೊಡುತ್ತೆ ಅದರ ವಿರುದ್ಧವಾಗಿ ಇವತ್ತು ನಾವು ಒಂದು ಹೋರಾಟ ನಂಬಿಕೊಂಡಿದೀವಿ ಅದೇ ರೀತಿ ಇನ್ನೊಂದು ಕಡೆಗೆ ಕೇಂದ್ರ ಸರ್ಕಾರ ಏನಿದೆ ಹತ್ತು ವರ್ಷಗಳ ಹಿಂದೆ ಯಾವ ಈ ಒಂದು ಮೇಲೆ ಒಂದು ರೇಟ್ ಕಮ್ಮಿ ಕಮ್ಮಿ ಜಾಸ್ತಿ ಇದ್ರೆ ಅದೇ ರೀತಿ ಆಗ್ತಾ ಇತ್ತು ಇವತ್ತು ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಕಚ್ಚಾ ತೈಲ ಬೆಲೆ ಕಮ್ಮಿ ಇದ್ರೂ ಸಹ ಕೇಂದ್ರದ ತೆರಿಗೆ ಮಾತ್ರ ಕಮ್ಮಿ ಮಾಡ್ತಾ ಇಲ್ಲ ಹೊತ್ತಾಗಿ ರಾಜ್ಯದಲ್ಲಿರೋ ಏನು ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿರೋದು ಬಿಜೆಪಿ ಜೆಡಿಎಸ್ ಸರ್ಕಾರ ಎಲ್ಲಾರು ಜನಸಾಮಾನ್ಯರ ಮೇಲೆ ಒಂದು ಹೊಡೆತನ ಹೊಡಿತಾ ಇದ್ದಾರೆ ಇದ್ರ ವಿರುದ್ಧವಾಗಿ ಈ ಒಂದು ಹೋರಾಟನ ನಾವು ಇವತ್ತು ಸರ್ ಸರ್ ಅಲ್ಲ ನಿಮ್ಮದೇ ಮೈತ್ರಿ ಪಕ್ಷ ನೀವು ಕೂಡ ಒಕ್ಕೂಟದ ನಿಮ್ದೇ ಚುನಾವಣೆಗೆ ಹೋಗುವಾಗ ಮಾಡ್ತಾ ಹೋಗ್ತಿರಿ ಇವತ್ತು ಇಂಡಿಯಾ ಅಲಯನ್ಸ್ ಅಂತ ನಾವೇನು ಅದು ರಾಷ್ಟ್ರೀಯ ಚುನಾವಣೆಗಳಿಗೆ ಮಾತ್ರ ಸೀಮಿತ ಆಗಿರೋ ಒಂದು ಅಲಯನ್ಸ್ ಅದು ನಾವು ರಾಜ್ಯ ಮಟ್ಟದಲ್ಲಾಗಿರ್ಲಿ ಬೆಂಗಳೂರು ಮಟ್ಟದಲ್ಲಾಗಿರ್ಲಿ ಬೇರೆ ಯಾವುದೇ ಮಟ್ಟದಲ್ಲಿ ಆಗಿರ್ಲಿ ನಾವು ಯಾವುದೇ ರೀತಿಯಾದ ಅಲಯನ್ಸ್ ಆಗಿರ್ಲಿ ಒಪ್ಪಂದವಾಗಿರ್ಲಿ ಮಾಡ್ಕೊಂಡಿಲ್ಲ ಇವತ್ತು ನೀವು ದೆಲ್ಲಿಯಲ್ಲಿ ನೋಡಿದ್ರು ಮುಂಬರುವ ಆರು ತಿಂಗಳಲ್ಲಿ ಡೆಲ್ಲಿ ಚುನಾವಣೆ ಬರ್ತಾ ಇದೆ ವಿಧಾನಸಭೆ ಚುನಾವಣೆ ದೆಲ್ಲಿಯಲ್ಲಿ ನಾವು ಕ್ಲಿಯರ್ ಕಟ್ ಆಗಿ ಈಗಾಗ್ಲೇ ಹೇಳ್ಬಿಟ್ಟಿದೀವಿ ಅಲ್ಲಿ ನಾವು ಪ್ರತ್ಯೇಕವಾಗಿ ದೆಹಲಿಯಲ್ಲಿ ವಿಧಾನಸಭಾ ಚುನಾವಣೆಯನ್ನು ನಾವು ಫೈಟ್ ಮಾಡ್ತಾ ಇದೀವಿ ಹರಿಯಾಣದಲ್ಲೂ ಸಹ ನಾವು ಪ್ರತ್ಯೇಕವಾಗಿ ಚುನಾವಣೆ ನಿಲ್ತಾ ಇದೀವಿ ಅದೇ ರೀತಿ ಇವತ್ತು ನಾವು ಪಂಜಾಬ್ ಅಲ್ಲೂ ನೀವು ಲೋಕಸಭಾ ಚುನಾವಣೆಯಲ್ಲೇ ನೋಡಿದಿವಿ ನಾವೇ ಸಪರೇಟ್ ಆಗಿ ಅವರೇ ಸಪರೇಟ್ ಆಗಿ ಚುನಾವಣೆ ನಿಂತಿದೀವಿ ಸೊ ರಾಷ್ಟ್ರೀಯ ವಿಷಯಗಳಿಗೋಸ್ಕರ ದೇಶ ಇವತ್ತೇನು ಈ ಒಂದು ನರೇಂದ್ರ ಮೋದಿಯ ಹತ್ತು ವರ್ಷದ ದುರಾಡಳಿತದ ವಿರುದ್ಧ ಜನಸಾಮಾನ್ಯರು ಯಾವ ತರ ತತ್ತರಿಸಿ ಹೋಗಿದ್ರು ಅದರ ಪರವಾಗಿ ಒಂದು ಇಂಡಿಯಾ ಅಲಯನ್ಸ್ ಅಂತ ಒಕ್ಕೂಟ ಮಾಡ್ಕೊಂಡಿದ್ವಿ ಅದು ರಾಷ್ಟ್ರೀಯ ಚುನಾವಣೆಗೆ ಮಾತ್ರ ಸೀಮಿತವಾಗಿತ್ತು ಯಾವುದೇ ಕಾರಣಕ್ಕೂ ಅದು ರಾಜ್ಯದ ಚುನಾವಣೆಗೆ ಬಿಬಿಎಂಪಿ ಚುನಾವಣೆಗೆ ಜಿಲ್ಲಾ ಪಂಚಾಯಿತಿ ತಾಲೂಕು ಪಂಚಾಯಿತಿ ಚುನಾವಣೆಗೆ ಅದು ಅನ್ವಯ ಆಗೋದಿಲ್ಲ ಇವತ್ತು ರಾಜ್ಯದ ಜನತೆ ಬಳಲ್ತಾ ಇದ್ದಾರೆ ಇವತ್ತು ಬೇರೆ ಅಲ್ಲ ಇವತ್ತು ನಮ್ಮ ರಾಜ್ಯದ ಜನತೆ ಇವತ್ತು ಬಳಲ್ತಾ ಇದ್ದಾಗ ನಾವು ಜನರ ಜೊತೆಗಿರ್ಬೇಕೆ ಹೊರತು ಅಲೆಯನ್ಸು ಅದಿಂತೂ ಹೋಗೋದಲ್ಲ ಆದ್ದರಿಂದ ಇವತ್ತು ಜನರ ಪರವಾಗಿ ಇವತ್ತು ನಾವೊಂದು ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ ಇಲ್ಲಿ